ಇಂಥ ಒಂದು ಲಕ್ಷ್ಮೀದೇವಿ ಜಾತ್ರೆ ಶೇಗುಣಸಿ ಒಳಗ ಲಕ್ಷ್ಮೀದೇವಿ ಜಾತ್ರೆ ತಿಳ್ಕೊಂಡು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಅದು ಸದ್ಗುರುವಿನ ಸ್ವರೂಪನ. ಯಾಕಂದ್ರೆ ಬೇರೆ ಬೇರೆ ಅವತಾರ ಕೊಂಡು ಭೂಮಿಗೆ ಬರ್ತಾರಂತ ಮಹಾತ್ಮರು ಬರ್ದಾರ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇಗ ಅಂತಕೊಂಡು ಮಹಾತ್ಮರು ಬರೆದದ್ದೈತಿ. ಹಂಗ ಯಾವಾಗ ಧರ್ಮಕ್ಕೆ ಗ್ಲಾನಿ ಬರ್ತದ, ಹೊಲಸಾಗ್ತದ, ಚ್ಯುತಿ ಬರ್ತದ, ಆವಾಗ ನಾನು ಬರ್ತೇನೆ ಅಂತ ತಿಳ್ಕೊಂಡು ಮಹಾತ್ಮರು ಹಂಗ ಲಕ್ಷ್ಮೀ ದೇವಿ ಜಾತ್ರೆನ ಆಚರಣೆ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ಅಂತ ಒಂದು ಲಕ್ಷ್ಮೀ ಜಾತ್ರೆಯೊಳಗ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಾರ ಶೇಗುಣಸಿ ಒಳಗ. ಅದು ಕರ್ನಾಟಕ ರಾಜ್ಯದ
ತಳವಾರ ಮಹಾಸಭಾ. ತಳವಾರ ಮಹಾಸಭಾ.
ST ಸಮಾಜದ ಸಂಘ ತಿಳಿದುಕೊಂಡು ಒಂದು ನಾಳಿನ ದಿವಸ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಾರೆ. ಭಾಳ ಸಂತೋಷ. ಈ ಎರಡೂ ಕಾರ್ಯಕ್ರಮದೊಳಗೆ ಇವತ್ತಿನ ಪ್ರಾರಂಭ ಕಾರ್ಯಕ್ರಮ ಪೂಜ್ಯರಾಗಿರ್ತಕ್ಕಂಥವ್ರು. ಯಾಕಂತಂದ್ರೆ ಹೇಳಿದೆ ನಾನು, ಕೋಟಿ ಪುಣ್ಯ ದೊರೆತ ಮೇಲೆ ಒಬ್ಬ ಸಾಧು ಭೇಟಿ ಹಾಕಣಂತ. ಕೋಟಿ ಪುಣ್ಯ ಇತ್ತು ಅಂದ್ರೆ ಒಬ್ಬ ಸಾಧು ಭೇಟಿ ಹಾಕಂತ ಮಹಾತ್ಮರು ಬರ್ದಾರೆ. ಹಂಗೆ ಇವತ್ತ ತೀರ್ಥಾರದಲ್ಲಿ ಹುಟ್ಟಿರ್ತಕ್ಕಂಥವ್ರಿದ್ರು ಸಹಿತ ಶಂಕರ ಮಹಾಸ್ವಾಮಿಗಳು ಅವರ ವಿಶೇಷತೆ ಬಹಳ. ಯಾಕಂತಂದ್ರೆ ಮಾತು ಬಂಗಾರ ಮೌನ ಬೆಳ್ಳಿ ಅಂದಂಗ ಅವರು ಇಲ್ಲಿ ತಕ ಬಹುತೇಕ ಅವರಿಗೆ 70 ವರ್ಷ ಆಗಿರ್ಬೋದು, 65 ಆಗಿರ್ಬೋದು, 78 ನೋಡ್ರಿ, 78 ವರ್ಷ ಆತು. ಆದ್ರೂ ಸಹಿತ ಯಾರು ಬಂದರೂ ಸಹಿತ ಎಲ್ಲರಿಗೆ ಪ್ರೀತಿಯಿಂದ ಅಪ್ಪಿಕೊಂಡು ಮಾತಾಡ್ತಕ್ಕಂಥ ಸ್ವಾಮಿಗಳ ವಿರಕ್ತ ಮಠದಾಗ ಯಾರಿದ್ರು ಅಂದ್ರೆ ಶಂಕರ ಮಹಾಸ್ವಾಮಿಗಳು. ಯಾರೇ ಇಲ್ಲ, ಬಂದ್ರು ಸಹಿತ ಬಂದ್ರೆ ಬರ್ರಿ ಕೂಡ್ರಿ ಪ್ರಸಾದ ಮಾಡಿ, ಇಂಥ ಒಂದು ಸ್ವಭಾವ. ಮತ್ತು ಅವರು ಬಹಳ ಎಲ್ಲಿ ಹೆಚ್ಚು ಮಾತಾಡಂಗಿಲ್ಲ. ಯಾಕಂದ್ರೆ ಒಂದು ಅವರಲ್ಲಿ ಒಂದು ಅಂಥದ್ದೊಂದು ವ್ಯಕ್ತಿತ್ವ ಐತಿ. ಬಂಗಾರ ಒಳಗಿರ್ತೈತೆ, ಅವುಗಳ ಮನ್ಯಾಗ ಮುಚ್ಕೊಂಡು ಇರ್ತೈತೆ, ಹೊರಗಿರಂಗಿಲ್ಲ, ಬೆಳ್ಳಿ ಇರ್ತೈತೆ ಹೊರಗೆ. ಹಂಗೆ ಬಂಗಾರದಂತೆ ಇರ್ತಕ್ಕಂಥ ಶಂಕರ ಮಹಾಸ್ವಾಮಿಗಳು ಎಲ್ಲ ಕಡೆ ಹುಡುಕ್ಯಾಡಿ ಅವ್ರೊಳಗೆ ಇದ್ರು, ನಮ್ಮ ಮುಂದೆ ಬಂದಿತ್ತು. ಆದ್ರೂ ಸಹಿತ ಅವ್ರ ವಿಚಾರ ಗುರುವಿಗೆ ಬಿಟ್ಟು ವಿಚಾರ ಅದು. ಅದಕ್ಕೆ ಅವರು ಒಳ್ಳೆ ವಿಚಾರ ತೆಗೆದ ತೀರ್ಥಾಳ ಇರ್ತಕ್ಕಂಥ ಒಂದು ಕ್ಷೇತ್ರದೊಳಗೆ, ಅಲ್ಲಂಪ್ರಭುಗಳ ಕ್ಷೇತ್ರದೊಳಗೆ ಬಹುತೇಕ ಒಂದು ಸಣ್ಣ ಹುಲಿ ಹುಟ್ಟೈತಿ. ಆ ಹುಲಿನ ಸೇವಿಸಿ ಕರ್ಕೊಂಡು ಹೋಗ್ಬೇಕ ತಿಳ್ಕೊಂಡ ಶಂಕರ ಮಹಾಸ್ವಾಮಿಗಳು ಈ ಸಣ್ಣ ಮರಿನ ತಂದರ ನಿಮ್ಮ ಮುಂದೆ ನಿಂದಿಸ್ಯಾರಿ.
ಅದಕ್ಕೆ ಅಂತ ಮಹಾಂತ ಪ್ರಭುಗಳು ಹೆಸರಿಗೆ ತಕ್ಕಂತೆ ಒಳ್ಳೆಯ ಸ್ವಭಾವ, ಒಳ್ಳೆಯ ಗುಣ, ಒಳ್ಳೆಯ ವ್ಯಕ್ತಿತ್ವ, ವಿದ್ಯಾವಂತರು. ಇಷ್ಟೆಲ್ಲ ವಿದ್ಯಾವಂತರಿದ್ದರೂ ಸಹಿತ ಅವರಲ್ಲೇ ನಾ ಇಲ್ಲ, ಅಹಂಕಾರ ಅಂತಕ್ಕಂಥದ್ದಿಲ್ಲ. ಎಲ್ಲರಿಗೆ ಕೈ ಮುಗಿದ ತಲೆಬಾಗಿ ಪೂಜ್ಯರೇ ಅಂತಕ್ಕಂಥ ಮಾತನ್ನ, ಬುದ್ಧಿ ಅಂತಕ್ಕಂಥ ಮಾತನ್ನ ಮಾತನಾಡ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತ ಪ್ರಭುಜಿಯವರಿಗೆ ನನ್ನ ವಂದನೆಗಳ ಸಮರ್ಪಣೆ.